ಪ್ರೀತಿ ಪ್ರೇಮ ನಿಮ್ಮಂತ ಹುಡುಗರು ಹೇಳ್ತಾರೆ ಲವ್ is great ಅಂತ, ಕೆಲವರು ಹೇಳ್ತಾರೆ ಲವ್ is planning ಅಂತ. ಆದರೆ ಈ ಕೆಂಗೆಟ್ಟ ಛಲಗಾರ ಚಕ್ರವರ್ತಿ ಹೇಳ್ತಾರೆ ಲವ್ is bore ಅಂತ. ಈ ಸಮಾಜದಲ್ಲಿ ಪ್ರೀತಿ ಎಂಬುದು ಒಂದು ಸಮುದ್ರದ ಅಲೆ ಇದ್ದ. ಅಲೆಯಲ್ಲಿ ಪ್ರೀತಿ ಈಜಿದಡ ಸೇರಬೇಕಾದರೆ ಅದು ಅಷ್ಟೊಂದು ಸುಲಭವಾದ ಕೆಲಸವಲ್ಲ. ಒಂದು ವೇಳೆ ಈಜಿದಡ ಸೇರಿದರು ಆ ಪ್ರೀತಿ ಉಳಿಯಲು ಸಾಧ್ಯವೇ ಇಲ್ಲ. ಎಕ್ಸಾಂಪಲ್ ಈ ಛಲಗಾರ ಚಕ್ರವರ್ತಿ ಸಾಕ್ಷಿ. ಆದರೂ ಬಹಳ ದಿನದಿಂದ ಹಸಿದುಕೊಂಡಿರುವ ಬೇಟೆಯಾಡಿ ತಿನ್ನಬೇಕಂದ್ರೆ ಯಾವ ಒಂದು ಹೆಣ್ಣು ಜಿಂಕೆರು ಈ ಅಗ್ರಜನ ಕಣ್ಣಿಗೆ ಕಾಣಿಸಬಲ್ಲ. ಕಂಡ ಜಿಂಕೆಯ ಮೈ ಮೇಲೆ ಎಗರಿ ಎಗರಿ ಬೀಸಿ ರಕ್ತವನ್ನು ಇರುವಾಗ ಅದು ವಿರವಿರನ್ನು ಒದ್ದಾಡುವುದನ್ನು ಕಣ್ಣಾರೆ ಕಾಣಬೇಕೆಂದು ಆತುರ ಈ ಎಲ್ಲ ಮರ. ಆದರೂ ಎಂದೋದರೂ ಒಂದು ದಿನ ಈ ಬಯಲಿಗೆ ಬರಲೇಬೇಕು. ಒಂದೇ ಒಂದು ವೇಳೆ ಈ ಛಲಗೇರ ಕ್ಷೇತ್ರವತಿಯ ಕಣ್ಣು ಬಿದ್ದರೆ ಮುಗಿಯಿತು. ಒಂದೇ ಅದರ ಮೈಮಾಟ ಚಿತ್ರ ವಿಚಿತ್ರ. ಓಹೋ, ಬೇಟೆಗಾರ ಬೇಟೆಗಾಗಿ, ಪ್ರೀತಿಗಾರ ಪ್ರೀತಿಗಾಗಿ ಕಾದು ಕುಳಿತಿರುವಾಗ ಬಹು ದೂರದಲ್ಲಿ ಯಾವುದೋ ಒಂದು ಹೆಣ್ಣು ಜಿಂಕೆ ಈ ಕಡೆನೇ ಜಿಗಿದು ಜಿಗಿದು ಬರ್ತಾ ಇದೆ. ಬೋಹೆಣೇ ಭ.
ಪ್ರೇಮಿಯೇ ಬಾ ಪ್ರೇಮಿಯೇ ಓ ಪ್ರೇಮಿಯೇ, I love you, I love you.
ಹೃದಯ ಒಂದು ದೇಗುಲ, ಪ್ರೀತಿನೇ ದೇವರೇ. ನಾನು ಎಲ್ಲಿಯವರೆಗೂ ಕಂಡಿದ್ದು ಕನಸೇ? ಬಹು ದೂರದಲ್ಲಿರುವ ಈ ಹೆಣ್ಣನ್ನು ನೋಡಿ ನಾನು ಎಷ್ಟೊಂದು ಕನಸು ಕಂಡಿರಬೇಕಾದರೆ ಆ ಹೆಣ್ಣನ್ನು ಹಾಗೆ ಕಳಿಸಲು ಈ ಎನ್ನ ಮನ ಒಪ್ಪಲು ಸಾಧ್ಯವೇ ಇಲ್ಲ. ಬಾ ಹೆಣ್ಣೇ ಬಾ, ಸಿಕ್ಕ ಬೇಟೆಯನ್ನು ಬೆನ್ನಟ್ಟಿ ಹಿಡಿಯಲು ಬಿಡುವರಲ್ಲ ಈ ಸಂಯಕ್ಕ ಸಡಗೋರ ಚಕ್ರವರ್ತಿ.
ಹಲೋ ಮಿಸ್ಟರ್, ಏನಿದು ದಾರಿಯಲ್ಲಿ ಅರ್ಧಗಂಟೆ ನಿಂತಿದ್ದೀರಲ್ಲ? ಓಡಾಡೋರಿಗೆ ತೊಂದರೆ ಆಗೋದಿಲ್ವೇನು? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ.
ತೊಂದರೆ ಇದೇನು ಹೊಸದಲ್ಲ ಹೆಣೆ, ಅದೇ ಹಳೇ ಡೈಲಾಗ್ ಹೇಳಿದ್ದನ್ನೇ ಹೇಳುತ್ತೀರ. ಓಹೋ, ಹೇಳುವ ಡೈಲಾಗ್ ಹಳೆಯದಾದರೂ ಈ ಡಯಾನ ಮಾತ್ರ ಹೊಸಬಡೆ. ಇವಳ ಮಲ್ಲಿಗೆ ಎಂದಿರುವ ದೇಹವನ್ನು ನೋಡುತ್ತಿದ್ದರೆ ಲಂಗು ಲಗೋಮಿಲ್ಲದ ಕುದುರೆಯ ಹಾಗೆ ಕುಣಿಯುತ್ತದೆ ಈ ಎನ್ನ ಮನ. ಇಷ್ಟೊಂದು ಸುಂದರವಾಗಿರುವ ಈ ಕಂದ ಎಷ್ಟು ದಿವಸ ಯಾವ ಸಮುದ್ರ ಪಾತಾಳದಲ್ಲಿ ಮರೆಯಾಗಿರಬಹುದು ಈ ಚಂದ್ರುಳ್ಳ ಚೆಲುವೆ.
ಓಹೋ, ಭ್ರಮೆ. ಹಲೋ ಮಿಸ್ಟರ್ ಮರಿ, ನೀನಿನ ಆಟ ಎಲ್ಲ ನನ್ನ ಹತ್ರ ನಡೆಸ್ಬೇಡ. ನಿಮ್ಮಂತ ಗಂಡಸರ ಬುದ್ಧಿ ಎಂಥದ್ದು ಅಂತ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯಾ? ಸುಮ್ಮನೆ ದಾರಿ ಬಿಡು.
ಕಡಿ ಓಡವಿಲ್ಲದ ಕುದುರೆಯ ಹಾಗೆ ಬರುತ್ತಿರುವ ನಿನಗೆ ದಾರಿ ಬಿಡುವುದು ಬಿಡುತ್ತೇನೆ ಹೆಣ್ಣೆ, ಖಂಡಿತವಾಗಿಯೂ ನಿನಗೆ ದಾರಿಯನ್ನು ಬಿಡುತ್ತೇನೆ. ಹೋದರೆ ಹದಿನೆಂಟರ ಹರೆಯದಲ್ಲಿ ತುಂಬಿ ತುಳುಕುತ್ತಿರುವ ಈರಿನ ಅಂದದ ಸೌಂದರ್ಯದ ಮಕರಂದವು ಒಂದೇ ಒಂದು ಸಾರಿ ನನಗೆ ಅರ್ಪಿಸಿದರೆ ಸಾಕು, ಖಂಡಿತವಾಗಿಯೂ ನಿನಗೆ ದಾರಿಯನ್ನು ಬಿಡುತ್ತೇನೆ. ಬಾ ಚಂದ್ರ ಚಕೋರಿ, ಈ ಚಂದ್ರ ಚಕೋರನ ಹೃದಯ ಮಂಚ ಬನ್ನಿರಿ.
ಏ, ಕಾಮುಕ, ಹೆಣ್ಣು ಅಂದವಾಗಿದ್ದಾಳೆ ಎಂದ ಮಾತ್ರಕ್ಕೆ ನಿನ್ನಂತ ಕಾಮುಕನ ಜೊತೆಯಲ್ಲಿ ಬಂದು ಸೆರಗು ಹಾಕಿ ಸುಖ ಕೊಡ್ತಾಳೆ ಅಂತ ತಿಳ್ಕೊಂಡಿದೀಯಾ? ಬೆಂಕಿ ಕೂಡ ಅಂದವಾಗಿರುತ್ತೆ. ಅಂದವಾಗಿದೆ ಅಂತ ಮುಟ್ಟೋದಕ್ಕೆ ಹೋದ್ರೆ ಸುಟ್ಟು ಬೂದಿ ಆಗ್ತೀಯ. ಹೊರಟೋಗು ಇಲ್ಲಿಂದ.
ಲೇ ಸೋಗು ನಿಲ್ಲಿಸೇ ನಿನ್ನ ವೇದಾಂತವೇ. ಅಗ್ನಿಯ ಬೋಧದಲ್ಲಿ ಅವತರಿಸಿ ಬಂದ ಈ ಏಗ್ರಜನಿಗೆ ಬೆಂಕಿ ಎಂಬುವ ಭಯ ತೋರುವೆಯೋ ಬಣ್ಣದ ಕಡೆ. ಬೇಟೆಯನ್ನೋಡುವ ಚಿರತೆಗೆ ಓಡಿ ಹೋಗುವ ಜಿಂಕೆಯನ್ನು ಕಂಡರೆ ಅದಕ್ಕೆ ಕಣ್ಣ ಮುಚ್ಚಾಲೆ ಆಟವಿದ್ದಂತೆ. ಸುಮ್ಮನೆ ಈ ಜಲಗಾರ ಕ್ಷೇತ್ರವತಿಯ ಮಾತಿಗೆ ಮಣಿದು ಮೋಗಿದ ಮೋವಿನ ಹಣ್ಣಿನಂತಿರುವ ಈ ನಿನ್ನ ದೇಹದ ಮಕರಂದವನ್ನು ಒಂದೇ ಒಂದು ಸಾರಿ ನನಗರ್ಪಿಸಿ ಮಾಯದ ಆಟವನ್ನಾಡಿ ಹೊರಟೋಗಿಲ್ಲಿಂದ.
ಏ ಥು, ಪಾಪಿ, ಮುಚ್ಚೋ ಬಾಯಿ. ನಿನ್ನಂತ ಕಾಮುಕರು ಈ ಸಮಾಜದಲ್ಲಿ ತುಂಬಿರೋದ್ರಿಂದಲೇ ಅನ್ಯಾಯ, ಅತ್ಯಾಚಾರ ಅಂತೆಲ್ಲ ರೇಪ್ ಆಗಿ ಸತ್ ಹೋಗ್ತಾ ಇರೋದು. ಏ, ಒಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಸಾದ ವೃದ್ಧರವರೆಗೂ ರೇಪ್ ಮಾಡಿ ಬಿಸಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲ ಅಂತ ತಾನು ಹೊತ್ತು ಹೊತ್ತ ಮಗಳನ್ನೇ ತನ್ನ ಕಾಮದಾಟಕ್ಕೆ ಕರೀತಿರುವ ಈ ಗಂಡಸರು ಜಾತಿಯನ್ನ ದರ ದರನೆ ಎಳೆದು ತಂದು ಅವರ ಗಂಡಸ್ತನದ ನರವನ್ನ ಕತ್ತರಿಸಿ ಹಾಕ್ಬೇಕು. ಆಗಲೇ ಈ ಸಮಾಜದಲ್ಲಿ ಅತ್ಯಾಚಾರ ಎನ್ನುವ ಅಕ್ಷರಗಳು ಅಳಸಿ ಹೋಗೋದು.
ಅತ್ಯಾಚಾರ ಸೋಕು ನಿಲ್ಲಿಸೇ ನಿನ್ನ ಹಾಳು ವೇದಾಂತವನ್ನು. ಅತ್ಯಾಚಾರದ ಬಗ್ಗೆ ನನಗೆ ಅನಾಚಾರ ಹೇಳಲು ಬರಬೇಡ. ನನ್ನಂತ ಗಂಡಿಗೆ ಕಾಮ ಹೆಚ್ಚಾಗಿ ಹೋದನು ನಿನ್ನಂತ ಹೆಣ್ಣಿನ ಮೇಲೆ ಬಲ ಪ್ರಯೋಗ ಮಾಡಿದರೆ ಅದು ಅತ್ಯಾಚಾರವೇ ಸರಿ. ಆದರೆ ನಿನ್ನಂತ ಹೆಣ್ಣಿಗೆ ಕಾಮ ಹೆಚ್ಚಾಗಿ ನಮ್ಮಂತ ಹುಡುಗರನ್ನು ಹುಡುಗಿಕೊಂಡು ಹೋಗಿ ನೆಂಟರ ಹರಿಯಬಾರದೆ. ಬೀದಿ ಬೀದಿಯಲ್ಲಿ ಹುಚ್ಚು ನಾಯಿಯ ತರ ತಿರುಗಿ ನಮ್ಮಂತ ಪಡ್ಡೆ ಹುಡುಗರ ಜೊತೆ ಮಲಗಿ ನಿಮ್ಮ ತೀಟೆ ತಿರುಚಿಕೊಳ್ತೀರಲ್ಲ, ನಿನ್ನಂತ ದಾಟಗಿತ್ತಿ ಹೆಣ್ಣಿಯರಿಗೆ ಏನಂತ ಕರೀತೀರಿ? ಲೇ ಮನಸ್ಸು ಕೆಡಿಸಿದ ಹೊಲಸು ಎಣೆ, ಶೀಲ ಎಂಬುವುದು ಇಬ್ಬರಿಗೂ ಒಂದೇ ಅಲ್ಲವೇ?
ಹೌದು, ಇರಬಹುದು. ಆದ್ರೆ ಶೀಲ ಅಂತ ಅಂದ್ರೆ ನೀನು ಏನಂತ ತಿಳ್ಕೊಂಡಿದೀಯ? ಶೀಲ ಅಂದ್ರೆ ಅದು ದೇಹಕ್ಕೆ ಸಂಬಂಧಪಟ್ಟ ವಸ್ತು ಅಲ್ಲ, ಮನಸ್ಸಿಗೆ ಸಂಬಂಧಪಟ್ಟ ವಸ್ತು. ಅದಕ್ಕೋಸ್ಕರನೇ ಈ ನಮ್ಮ ಪುರಾಣ ಇತಿಹಾಸಗಳಲ್ಲಿ ಸಾಕಷ್ಟು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಪರಶುರಾಮನ ತಾಯಿ ಆ ರೇಣುಕ ಮಾತೆ. ಆ ತಾಯಿ ಒಂದು ದಿನ ಕೊಡವನ್ನು ತೆಗೆದುಕೊಂಡು ಹೊಳೆಯಲ್ಲಿ ನೀರು ತರಲೆಂದು ಹೋದಾಗ ಆ ಕೊಡದಲ್ಲಿ ಆ ಇಂದ್ರನ ಪ್ರತಿಬಿಂಬ ಬಿದ್ದಿತ್ತಂತೆ. ಅದನ್ನು ನೋಡಿ ಮೈ ಮರೆತಿದ್ದಳಂತೆ ಆ ತಾಯಿ. ಆ ವಿಷಯ ಅವಳ ಗಂಡ ಜಮದಗ್ನಿಗೆ ತಿಳಿದು ಬಂದಾಗ ಮಗನನ್ನ ಕೂಗಿ ಈ ನಿನ್ನ ತಾಯಿಯ ಶಿರಸ್ಸನ್ನ ಕತ್ತರಿಸಿ ಹಾಕು ಎಂದು ಹೇಳಿದರಂತೆ. ಯಾಕೆ ಅಂತ ಗೊತ್ತಾ? ಅವಳ ಅವಳ ಮನಸ್ಸು ಶುದ್ಧವಾಗಲಿ, ಅವಳು ಶೀಲವತಿಯಾಗಿರಲಿ ಎಂದು.
ಪುರಾಣ ಸೋಕು ನಿಲ್ಲಿಸೇ ಈ ನಿನ್ನ ಹಾಳು ಪುರಾಣದ ಪುಣ್ಯಕಥೆಯನ್ನು. ಹೇಗೆ ಮಹಾಭಾರತದಲ್ಲಿ ಭೀಷ್ಮನ ತಂದೆ ಸಂತನು ಮಹಾರಾಜ ಸತ್ಯವತಿ ಎನ್ನುವ ಒಂದು ಹೆಣ್ಣನ್ನು ಮದುವೆಯಾಗಿದ್ದ. ಹೋದರೆ ಅದೇ ಸತ್ಯವತಿಗೆ ಮದುವೆಗೆ ಮುಂಚೆ ಪಾರಾಕ್ಷರ ಎಂಬ ಮುನಿಯಿಂದ ವ್ಯಾಸ ಎನ್ನುವ ವೇದ ಹುಟ್ಟಿದ್ದ. ಅಷ್ಟೇ ಏಕಲೇ ಮನಸ್ಸು ಕೆಡಿಸಿದ ಹೊಲಸು ಎಣೆ ಕುಂತಿಗೂ ಕೂಡ ಕರುಣ ಹುಟ್ಟಿದ್ದಾರೆ ಎಂಬುದನ್ನು ಮಾತ್ರ ಮರೆಯಬೇಡ.
ಏಯ್ ನಾಚಿಕೆ ಬಿಟ್ಟ ನಾಯಿ, ಮಾನಗೆಟ್ಟ ಹಂದಿ, ಈ ನಮ್ಮ ಪುರಾಣ ಪುಣ್ಯಕಥೆಗಳ ಬಗ್ಗೆ ಈ ರೀತಿ ಹಿರಿಯಾಳಿಸಿ ಮಾತಾಡಿದ್ದೆ ಆದ್ರೆ ಇಲ್ಲಿ ಕುಳಿತಿರುವ ಸಮಾಜದ ಗರತಿಯರು ಎದ್ದು ಬಂದು ಆ ನಿನ್ನೆದೆಗೆ ಒಯ್ಯುತ್ತಾರೆ ಜೋಕೆ.
ಗರತಿ ಸೋಕು ನಿಲ್ಲಿಸೇ ಇಲ್ಲಿನ ವೀರ ಗರತಿಯರ ಬಳಿ ಬಂದ. ಈ ನಿನ್ನ ಕುಳಿತಿರುವ ವೀರ ಗರತಿಯರ ಬಗ್ಗೆ ಹೇಳ್ತೇನೆ, ಅಚ್ಚರಿಯನ್ನು ಒತ್ತರಿಕೆಯಿಂದ ಬರೆದುಕೋ ಈ ನಿನ್ನ ಕೆಚ್ಚತೆಯ ಮೇಲೆ. ಹಗಲಿನ ಸಮಯದಲ್ಲಿ ಅಣ್ಣ ಎಂದು ಉಚ್ಚರಿಸಿ, ರಾತ್ರಿಯ ಸಮಯದಲ್ಲಿ ಅದೇ ಮೀಂಡನೊಂದಿಗೆ ಮಲಗಿ ಅಣ್ಣ ಎನ್ನುವ ಶಬ್ದಕ್ಕೆ ಕಳಂಕ ತಂದ ನಿನ್ನಂತಹ ಹಾದರದ ಹೆಣ್ಣುಗಳಕ್ಕಿಲ್ಲ ಈ ನಿನ್ನ ಕುಳಿತಿರುವ ವೀರ ಗರತಿಯರ ಹಾಳು ಸಮಾಜದಲ್ಲಿ. ಲೇ ಬಣ್ಣದ ಹೆಣ್ಣೆ, ಮದುವೆಗೆ ಮುಂಚೆನೆ ನನ್ನಂತಹ ಹುಡುಗನ ಜೊತೆ ಪ್ರೀತಿ ಪ್ರೇಮ ಎಂಬ ಮಾಯದ ಆಟವನ್ನಾಡಿ ಹೆಸರಿಗೆ ಮಾತ್ರ ತಾಳಿ ಕಟ್ಟಿಸಿಕೊಂಡು ಆ ತವರು ಮನೆಯಲ್ಲಿದ್ದೇ ತಾಯಿಯಾಗಿ ಹುಟ್ಟಿದ ಮಗುವಿಗೆ ಗಂಡನ ಹೆಸರಿಡುವ ನಿನ್ನಂತಹ ಪತಿರತಿಯರಟ್ಟಿಲ್ಲ ಈ ನಿನ್ನ ಕುಳಿತಿರುವ ವೀರ ಸಮಾಜದಲ್ಲಿ. ಲೇ ಬಣ್ಣದ ಹೆಣ್ಣೆ, ಮನೆಯಲ್ಲಿ ಸ್ಪೆಷಲ್ ಕ್ಲಾಸ್ ಇದೆ ಎಂದು ಹೇಳಿ ಹೋಗುವಾಗ ಒಬ್ಬ ಮಿಂಡರಿಗೆ ಮೆಸೇಜ್ ಮಾಡಿ, ಬರುವಾಗ ಮತ್ತೊಬ್ಬ ಮಿಂಡರಿಗೆ ಕಾಲ್ ಮಾಡಿ, ಇನ್ನೊಬ್ಬ ಮಿಂಡರೊಂದಿಗೆ ಮಲಗಿ ಬರುವ ನಿನ್ನಂತ ಆದ ಕೆಟ್ಟ ಹಾದರದ ಎನ್ನುವ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಲೇ ಬಣ್ಣದ ಹೆಣೆ, ಕಂಬೆ ಸ್ಟಡಿ ಎಂದು ಹೊಟ್ಟೆ ಸ್ಟಡಿ ಮಾಡಿಕೊಂಡು ಬರುವ ಈ ಸಮಾಜದ ರೀತಿ ನೀತಿನ ಹೀಗಿರಬೇಕಾದರೆ ಕೇವಲ ಒಂದು ಹೆಣ್ಣಾಗಿ ನೀನು ಏಕೆ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತೀಯ?
ಒಂದೇ ಒಂದು ಸಾರಿ ಈ ನನ್ನ ತೋಳಬಂಧನದಲ್ಲಿ ಸುಖಪಟ್ಟು ಹೊರಗೆ ಬಾರದೆ.
ಏ ಪಾಪಿ, ಸೋಕು ಮುಚ್ಚು ಈ ನಿನ್ನ ಹೇಸಿಗೆ ಬಾಯನ್ನ. ಹೆಣ್ಣೆಂದ ಮಾತ್ರಕ್ಕೆ ಜೊತೆಯಲ್ಲಿ ಮಲಗೋ ವಸ್ತು ಅಂತ ತಿಳ್ಕೊಂಡಿದೀಯೇನು? ನೀನು ಈ ರೀತಿ ಗಂಡಸ್ತನ ಎನ್ನುವ ಆ ಮೀಸೆಯನ್ನ ಹೊತ್ತು ಒಂದು ಹೆಣ್ಣನ್ನ ಕೆಣಕಬೇಡ. ನೀನು ಗಂಡಸಾಗಿ ಈ ಭೂಮಿಯಲ್ಲಿ ಹುಟ್ಟು ಬಂದಿದ್ದೀಯ ಎಂದರೆ ಆ ನಿನ್ನನ್ನ ಹಡ್ದಿದ್ದಾಳಲ್ಲ ನಿನ್ನ ತಾಯಿ, ನನ್ನಂತೆ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ.
ಏನೆಂದರೆ ಬಂಡರುಂಡೆ, ಈ ಗಂಡಸಿನ ಮೀಸೆಯ ಬಗ್ಗೆ ಹಗುರವಾಗಿ ಮಾತನಾಡಿದರೆ ನೀನುಟ್ಟ ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆ ಮಾಡಬೇಕಾಗುತ್ತದೆ. ಎಚ್ಚರ! ಮುಟ್ಟಿದರೆ ಮೋಸುವ ಚಂಗುಲಾಬಿ ಎಂದೋದರೂ ಕಲ್ಲಾಗಲು ಸಾಧ್ಯ. ನಿನ್ನಂತ ಹೆಣ್ಣಿಗೆ ಎಚ್ಚರ ಗರ್ಭವಿದ್ದರೂ ಅದು ಗಂಡಾಗುವುದಕ್ಕೆ ಸಾಧ್ಯವೇ ಇಲ್ಲ. ಈ ಗಂಡು ಎಂಬ ಬೇರುಂಡ ಇಲ್ಲದೆ ಮಕ್ಕಳನ್ನು ಹೇರುವುದಕ್ಕೆ ನೀನೇನು ಮಕ್ಕಳು ಹೇರುವ ಯಂತ್ರವಲ್ಲ. ನೀನೆಷ್ಟೇ ಕಿತ್ತು ಗುಡ್ಡೆ ಹಾಕಿದರೂ ಕೂಡ ವರ್ಷಕ್ಕೆ ಒಂದೇ ಮಗುವಿಗೆ ಜನ್ಮವನ್ನು ನೀಡುವ ನೀನಾಗೆ ಇಷ್ಟೊಂದು ಪೊಗರಿರಬೇಕಾದರೆ ಇನ್ನು ವರ್ಷಕ್ಕೆ ಸಾವಿರಾರು ಮಗುವಿಗೆ ಜನ್ಮವನ್ನು ನೀಡುವ ಈ ಬೀಜ ಹೊತ್ತ ಗಂಡಸಿಗೆ ನೆಟ್ಟಬಲ್ಲ ಲೇ ಬಣ್ಣದ ಹೆಣ್ಣೆ, ಈ ಜಲಗಾರ ಚಕ್ರವರ್ತಿ ಕಣ್ಣಿಟ್ಟರೆ ಮಂದಹಾಸ, ಒಂದು ವೇಳೆ ಕಣ್ಬಿಟ್ಟರೆ ನಿನ್ನಂತ ಹೆಣ್ಣುಗಳಿಗೆ ನಾನೇ ಪರಮಾತ್ಮ. ಚಂದ್ರ ಚಕೋರಿ, ಒಂದೇ ಒಂದು ಸಾರಿ ನನ್ನ ಆಸೆಯನ್ನು ಈಡೇರಿಸಬಾರದು.
ಕಾಪಾಡಿ, ಬಿಡು ನನ್ನ ಕೈನ.
ಲೇ ಬಣ್ಣದ ಹೆಣ್ಣೆ, ನೀನು ಕಾಪಾಡಿ ಕಾಪಾಡಿ ಎಂದು ಕರಿಸಿಕೊಂಡರೆ ಯಾವ ಕಲಿಯುಗದ ದಾರಿ ನನ್ನದು ಇಲ್ಲಿ ಬರಲ್ಲ. ಒಂದೇ ಒಂದು ಸಾರಿ ಈ ನಿನ್ನ ದೇಹದ ಅಂಗಾಂಗವನ್ನು ಬಿಚ್ಚಿ ತೋರಿಸಿ ಈ ಕಲಾರಸಿಕರ ಮನತರಿಸಬಾರದೆ ಅಂತ ಚಂದದ ಹೆಣ್ಣೆ.
ಏ ಸೊಕ್ಕಿನ ಗುರಿಯೇ, ಕೈ ಬಿಡು ಈ ಅವಧಿಯನ್ನು. ಒಂಟಿಯಾಗಿ ಸಿಕ್ಕ ಈ ಹೆಣ್ಣಿನ ಮೇಲೆ ಕಾಮದ ಕೃತ್ಯವನ್ನು ಪ್ರಯೋಗ ಮಾಡಲು ನಿಂತಿದ್ದೀರಾ? ನಾಚ್ಯದ ಗಂಡು ಜನ್ಮಕ್ಕೆ.
ಲೇ ಶಿವರುದ್ರ, ಈ ಅಗ್ರಜ ಎಂಬ ಗಿಡಸರ್ಪ ಸಿರಪ ಸಲ್ಲಾಪದಲ್ಲಿ ತೊಡಗಿರುವಾಗ ಹೋದ ನನ್ನ ತಡೆಯಲು ಬಂದರೆ ರಕ್ತಕಾರಿ ಸಾಯುವ ಮಗನೇ. ಸುಮ್ಮನೆ ಒಳ್ಳೆಯ ಮಾತಿನಿಂದ ಹೇಳ್ತಿದ್ದೇನೆ, ಮಲಗಿದ ಈ ಸರ್ಪವನ್ನು ಕೆಳಗಡೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಏ ಅಗ್ರಜ, ಈ ನಿನ್ನ ಗೊಡ್ಡ ಗರ್ಜನೆಗೆ ಹೆದರಿ ಈ ಕನ್ಯೆ ನಿನಗೆ ಒಪ್ಪಿಸಿ ಹೋಗಲಿಕ್ಕೆ ನಾನು ಹೇಳಿ ಎಂದು ತಿಳಿದುಕೊಂಡಿರುವ್ಯಾ? ನೀನು ಎರಿ ಹತ್ತಿದ ಕಡೆ ಸರ್ಪವಾದರೆ ಆ ಸರ್ಪವೇ ಹೆಡಮುರಿ ಕಟ್ಟುವ ಗಂಡುಗಾರನಾಗುವೆನೆಂದು ತಿಳಿದುಕೋ.
ಹೇಳುಡೆ ಲೇ ಶಿವರುದ್ರ, ಗರುಡನವನೆಂದು ಗರ್ಭದಿಂದ ಗರಿ ಬಿಚ್ಚಲು ಬಂದರೆ ಬಿಚ್ಚಿದ ಈರಿನ ರೆಕ್ಕೆಯನ್ನು ಕತ್ತರಿಸಿ ಕೊಬ್ಬಿದ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕೆತ್ತರಿಸಿ ಹೀಗೆ ನಮ್ಮೂರಿನ ಗ್ರಾಮ ದೇವತೆಗೆ ಎಡಿ ಇಡಬೇಕಾಗುತ್ತದೆ ಮಗನೇ, ಎಚ್ಚರ! ಲೇ ಶಿವರುದ್ರ, ಈ ಜಲಗೋರ ಚಕ್ರವರ್ತಿ ಕೆಂಗೆಟ್ಟು ಗುಡುಗಿದರೆ ಚಿತ್ರ ವಿಚಿತ್ರವಾಗುವುದು ನಿನ್ನ ಬಾಳು. ಸುಮ್ಮನೆ ಕೊನೆಯದಾಗಿ ಒಳ್ಳೆಯ ಮಾತಿನಿಂದ ಹೇಳ್ತಿದ್ದೇನೆ, ಹುಡುಗೇರಿದ ಈ ನುಡಿ ಲೋಕರ ಕೆಳಗದ ಮರ್ಯಾದೆಯಿಂದ ಇಲ್ಲಿಂದ ತೊಲಗು.
ಏ ಕಪಿ! ಕೈಲಾಗದ ಹೇಡಿಯಾಗಿ ಮೈಯೆಲ್ಲ ಏಕೆ ಪರಿಸಿಕೊಳ್ತಿರ್ವ್ಯಾ? ಈ ನಿನ್ನ ಗರ್ವದ ಕಡೆಗೆ ಹೆದರಿ ಗವಿ ಸೇರಲಿಕ್ಕೆ ನಾನಿನ ಕರಡಿ ಮರಿ ಎಂದು ತಿಳಿದುಕೊಂಡಿರುವ್ಯಾ? ನೀನು ಎರೆ ಎತ್ತಿದ ಕಡೆ ಸರ್ಪವಾದರೆ ಆ ಸರ್ಪನ ಹೆಡಮುರಿ ಕಟ್ಟುವ ಗಂಡುಗಾರನ ನಾಗವೆನೆಂದು ತಿಳಿದುಕೋ.
ಲೇ ಮುಂದೆ ಹುಲಿರಾಯ, ನಿನ್ನಂತ ಎಷ್ಟೋ ಹಿಂಡು ಹುಲಿಗಳ ಪುಂಡರ ಮೇಟ ಈ ಕಂಗೆಟ್ಟ ಜಲಗಾರ ಚಕ್ರವರ್ತಿ. ಲೇ ಶಿವರುದ್ರ, ಹೋಗುವ ಮುನ್ನ ಒಂದು ಕಿವಿ ಮಾತನ್ನು ಹೇಳುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಹುಲಿ ರಾಯನು ಎಂದು ತಿಳಿದು ಈ ಕನ್ಯೆಯನ್ನು ರಕ್ಷಿಸಿದೆ ಎಂದು ಅಹಂಕಾರದಿಂದ ಮೆರೆಯಬೇಡ. ಆದರೆ ಬರೀ ಅನುಭವಿಸಿ ಬಿಟ್ಟು ಬಿಡಬೇಕೆಂದು ತಿಳಿದಿರುವ ನನ್ನ ಕೇವಲ ಕಿತ್ತನ್ನು ರಕ್ತದ ಬೆಸಿಗೆಯಾಗುವನೇ. ಇಂದು ಇವಳು ನನ್ನ ಕೈಯಿಂದ ತಪ್ಪಿಸಿಕೊಂಡಿರಬಹುದು, ಮುಂದೊಂದು ದಿನ ಇವಳು ಯಾವ ಸಮುದ್ರ ಪಾತಾಳ ಸರೋವರದಲ್ಲಿ ಅಡಗಿ ಕುಳಿತರೋ ಇವಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನದೆ ಬಿಡುವನಲ್ಲ ಈ ಕೆಟ್ಟ ಜಲಗಾರ ಚಕ್ರವರ್ತಿ. ಬರುತ್ತೇನೆ ಹೆಣೆ, ಸಮಯ ಸಾಧಿಸಿಕೊಂಡು ನೀನು ಹಾಕ್ತಾ ಇದೆ ಒಯ್ಯುತ್ತೇನೆ.
ಅಲ್ಲಿಯವರೆಗೂ ಗುಡ್ ಬೈ.
ಹೋಗು ಹೋಗು ಮಗನೇ, ಹೋಗು. ನಿಮ್ಮಂತ ಹೊಚ್ಚ.